ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಫೈಕಸ್ ಕುಲಕ್ಕೆ ಸೇರಿರುವ ಮತ್ತೊಂದು ವೃಕ್ಷ ಅಂಜೂರದ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಹತ್ತಿ ಮರದಲ್ಲಿ ಕಾಣುವಂತೆ ಇದರಲ್ಲಿಯೂ ಸಹ ನಾವು ಹಣ್ಣುಗಳನ್ನು ಗೊಂಚಲುಗಳ ರೂಪದಲ್ಲಿ ನೋಡಬಹುದು. ಆದರೆ ಅಂಜೂರದ ಹಣ್ಣುಗಳ ಗಾತ್ರ ದೊಡ್ಡದು. ಇದು ಕಡಿಮೆ ಆರ್ದ್ರತೆ ಹಾಗೂ ಒಣ ಪ್ರದೇಶಗಳಲ್ಲಿ ಬೆಳೆಯಬಲ್ಲ ಮರ. ದಕ್ಷಿಣ ಅರೇಬಿಯಾ ಇದರ ಮೂಲ ಸ್ಥಾನ. ಟರ್ಕಿ ದೇಶವು ಅತಿ ಹೆಚ್ಚು ಅಂಜೂರವನ್ನು ಬೆಳೆಯುವ ದೇಶವಾಗಿದೆ. Persia, Turkistan, Afghanistan, Spain, China, ಜಪಾನ್ನಲ್ಲಿಯೂ ಜನರು ಇದರ ಕೃಷಿ ಮಾಡುವರು. ನಮ್ಮ ಭಾರತದ ಮಹಾರಾಷ್ಟ್ರ, ಆಂಧ್ರ, ಗುಜರಾತ್, ಪಂಜಾಬ್ ಹಾಗೂ ಕರ್ನಾಟಕದಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಯುವರು. ನೀರು ನಿಲ್ಲದ ಮೆಕ್ಕಲು ಮಣ್ಣು ಮತ್ತು ಕಪ್ಪು ಮಣ್ಣುಗಳಲ್ಲಿ ಉತ್ತಮ ಇಳುವರಿ ಬರುವುದರಿಂದ ಉತ್ತರ ಕರ್ನಾಟಕದಲ್ಲಿ ಬಹಳ ಜನರು ಅಂಜೂರದ ಕೃಷಿಯನ್ನೇ ನಂಬಿ ಬದುಕುತ್ತಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದ್ದ ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿ ಬಳ್ಳಾರಿಯಿಂದ ಅಂಜೂರವನ್ನು ಆಯ್ಕೆ ಮಾಡಲಾಗಿತ್ತು. ಮುಂಗಾರಿನ ಆರಂಭದ ದಿನಗಳಾದ ಜೂನ್ ಮತ್ತು ಜುಲೈ ತಿಂಗಳುಗಳು ಸಸಿಗಳನ್ನು ನೆಟ್ಟು ಬೆಳೆಸಲು ಯೋಗ್ಯ ಸಮಯ. ಸಣ್ಣ ರಂಬೆಗಳನ್ನು ಕತ್ತರಿಸಿ ಹದವಾದ ಪಾತಿಗಳಲ್ಲಿ ಸಸಿ ಮಾಡುತ್ತಾರೆ. ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ, ಸಾಲಿನಿಂದ ಸಾಲಿಗೆ ಹದಿನೈದು ಅಡಿ ಅಂತರವನ್ನು ಕಾಪಾಡಿಕೊಳ್ಳಬೇಕು. ಗಿಡ ನೆಟ್ಟು ಎರಡು ಮೂರು ವರ್ಷಗಳಾದ ನಂತರ ಫಸಲನ್ನು ನಿರೀಕ್ಷಿಸಬಹುದು. ಈ ಮರವು ವರ್ಷಕ್ಕೆ ಎರಡು ಅಥವಾ ಮೂರು ಫಸಲುಗಳನ್ನು ನೀಡುತ್ತದೆ. ಇದರಲ್ಲಿಯೂ ಕೂಡ ಫಿಗ್ ವ್ಯಾಸ್ಪ್ ಎಂಬ ಕಣಜಗಳು ಪಾಲಿನೇಷನ್ ಅಂದರೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಹಣ್ಣುಗಳಲ್ಲಿರುವ ಫೈಸಿನ್ ಎಂಬ ಎನ್ಝೈಮ್ಗಳು ಈ ಸಣ್ಣ ಕಣಜಗಳನ್ನು ನಿವಾರಣೆ ಮಾಡಿ ಅಧಿಕ ಪ್ರೋಟೀನ್ಗಳನ್ನು ಒದಗಿಸುತ್ತವೆ. ಅಂಜೂರದ ಹಣ್ಣುಗಳಲ್ಲಿ ನಮಗೆ ಪೌಷ್ಟಿಕಾಂಶಗಳು ಹೇರಳವಾಗಿ ಲಭಿಸುತ್ತವೆ. ಇದು ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ತಾಮ್ರ, ಸತು, ರಂಜಕ ಹಾಗೂ ನಾರಿನ ಅಂಶಗಳನ್ನು ಒಳಗೊಂಡಿರುತ್ತದೆ. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಕೂಡ ಇದರಲ್ಲಿ ಲಭ್ಯ.
ಈ ಹಣ್ಣಿನಲ್ಲಿ ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚು ತಳಿಗಳಿವೆ. ತಾಜಾ ಹಣ್ಣುಗಳು ಎರಡು ಮೂರು ದಿನಗಳ ಒಳಗೆ ಕೊಳೆಯಲು ಪ್ರಾರಂಭವಾಗುವುದರಿಂದ ಒಂದು ವೇಳೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದಿದ್ದರೆ ಅವುಗಳನ್ನು ಒಣಗಿಸಿ ಮಾರಾಟ ಮಾಡಬಹುದು. ಹೀಗಾಗಿ ಈ ಬೆಳೆಯನ್ನು ನಂಬಿ ಕೈಸುಟ್ಟುಕೊಂಡವರು ಬಹಳ ಕಡಿಮೆ. ಈ ಹಣ್ಣುಗಳಿಂದ ಫೇಶಿಯಲ್ ಕ್ರೀಮ್ಗಳನ್ನು, ಪೌಡರ್ಗಳನ್ನು ತಯಾರಿಸುವರು. ಇನ್ನೂ ಅನೇಕ ಅಂಜೂರದ ಹಣ್ಣುಗಳ ಉತ್ಪನ್ನಗಳಿವೆ. ಅವುಗಳೆಂದರೆ fig roll, barfi, figlets, jam ಇತ್ಯಾದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಿಚಾರವಂತರಾಗೋಣ. ಆಸಕ್ತಿಯಿಂದ ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆಗಳು.